ಜೀವನದಲ್ಲಿ ಮೊದಲ ಬಾರಿಗೆ ಯಾವುದೋ ಒಂದು ಕಾಂಪಿಟಿಷನ್ ನಿಮ್ಗೆ ಒಂದು ರಹದಾರಿಯನ್ನ ತೆರೀತು, ಅದೊಂದು ಬೂಸ್ಟ್ ಕೊಡ್ತು ಅಂದ್ರೆ ಅದು ಎಷ್ಟನೇ ವಯಸ್ಸಿನಲ್ಲಿ ಹಾಗೂ ಯಾವ ಕಾಂಪಿಟಿಷನ್?
ಅಂದ್ರೆ ನಾನು ಸ್ವಿಮ್ಮಿಂಗ್ ಜಾಯಿನ್ ಮಾಡಿ ಆರು ತಿಂಗಳಿಗೆ ನನ್ನ ಕಾಂಪಿಟೇಷನ್ಗೆ ಇಂಟ್ರಡ್ಯೂಸ್ ಮಾಡಿದ್ರು. ನನ್ನ ನನ್ನ ಕೋಚ್ ಜಾನ್ ಕ್ರಿಸ್ಟಫರ್ ಅನ್ನೋರು ನನ್ನ ಸ್ಪಾಟ್ ಮಾಡಿ, ಇಲ್ಲ ಈ ಮಗುಗೆ ಇನ್ನೂ ಸ್ವಲ್ಪ ಟ್ಯಾಲೆಂಟ್ ಇದೆ, ಇವ್ರನ್ನ ಪ್ಯಾರಾಲಿಂಪಿಕ್ಸ್ ಅನ್ನೋ ಒಂದು ದಾರಿಯಲ್ಲಿ ಕರ್ಕೊಂಡು ಹೋಗ್ಬೋದು, ಪ್ಯಾರಾ ಅಂತ ಅಂಗವೈಕಲ್ಯರಿಗೆ ಡಿಫ್ರೆಂಟ್ ಆಗಿ ಒಂದು ಕಾಂಪಿಟೇಷನ್ ಇದೆ ಅಂತ ನಮ್ಮ ಅಪ್ಪ ಅಮ್ಮ ಫಸ್ಟು ಇಂಟ್ರಡ್ಯೂಸ್ ಮಾಡಿದ್ರು. ಫಸ್ಟು ಭಯ ಆಯಿತು, ಯಾಕಂದ್ರೆ ತನ್ನ ಮಗು ಎದ್ ನಿಂತ್ಕೊಳ್ಳಿ, ಎದ್ದು ನಡೀಲಿ ಅನ್ನೋದೇ ಒಂದು ಗುರಿಯಾಗಿತ್ತು ನಮಗೆ. ಕಾಂಪಿಟೇಷನ್ ಹೋಗ್ಬೇಕು ಅಂತ ನಾನು ಸ್ವಿಮ್ಮಿಂಗ್ ಜಾಯಿನ್ ಮಾಡಿರ್ಲಿಲ್ಲ. ಬಟ್ ಅವಾಗ ಆ ರಿಸ್ಕ್ ತಗೊಂಡು ನೋಡೋಣ ಹೆಂಗಾಗುತ್ತೆ, ಏನಾದರೂ ಒಂದು ಫ್ಯೂಚರಲ್ಲಿ ಒಂದು ಅವೆನ್ಯೂ ಓಪನ್ ಆಗುತ್ತೆ ಅಂತ ನಮ್ಮ ಅಪ್ಪ ಅಮ್ಮ ಆಯ್ತು ಸರ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾನು ಆರು ತಿಂಗಳು ಸ್ವಿಮ್ಮಿಂಗ್ ಜಾಯಿನ್ ಆಗಿ ಆರು ತಿಂಗಳಿಗೆ ನನ್ನ ಫಸ್ಟ್ ನ್ಯಾಷನಲ್ ಕಾಂಪಿಟೇಷನ್ ಬಾಂಬೆಯಲ್ಲಿ ಸ್ವಿಮ್ ಮಾಡಿದೆ. ಆ ಕಾಲದಲ್ಲಿ ಮಾಡಿ ನಾನು ಸಿಲ್ವರ್ ಮೆಡಲ್ ಗೆದ್ದೆ, ನಮ್ಮ ಕರ್ನಾಟಕಕ್ಕೆ ಸಿಲ್ವರ್ ಮೆಡಲ್ ಗೆದ್ದೆ. ಆ ಸಿಲ್ವರ್ ಮೆಡಲ್ ನನಗೆ ತುಂಬ ಒಂದು ಬೂಸ್ಟ್ ಆಯಿತು. ಆ್ಯಂಡ್ ಎಲ್ಲರೂ ಬಹಳ ಸಪೋರ್ಟ್ ಮಾಡಿದ್ರು ಅವಾಗ, ಏ ಕರ್ನಾಟಕಕ್ಕೆ ಗೆದ್ದಿದ್ಯಾ, ಇದೊಂದು ದೊಡ್ಡ ಸಾಧನೆ ನಿಂಗೆ ಅಂತ. ಸೊ ಅವಾಗಿಂದ ನಾನು ಕಾಂಪಿಟೇಟಿವ್ ಆಗಿ ಸ್ವಿಮ್ಮಿಂಗ್ ತಗೊಂಡೆ. ಅಲ್ಲಿ ತನಕ ಬರೀ ಒಂದು ಆಕ್ವಾ ಥೆರಪಿ ಅಂತ ಏನು ಹೇಳ್ತೀವಿ, ಕಾಲ್ ಸ್ಟ್ರೆಂತ್ ಮಾಡಕ್ ತನಕ ಇತ್ತು. ಬಟ್ ಆ ಮೆಡಲ್ ಒಂಥರ ಚೇಂಜ್ ಆಯ್ತು, ಲೈಫೇ ಚೇಂಜ್ ಆಯ್ತು ನನಗೆ. ಅದು ಸ್ಟಾರ್ಟ್ ಮಾಡಿದ್ದೆ ಆ ನ್ಯಾಷನಲ್ ಮೆಡಲ್ ಇಂದ ಆಗಿದ್ರಿಂದ, ಅದು ಕರ್ನಾಟಕ ಗೆದ್ದಿದ್ದಾಗಿಂದ ಅದೊಂಥರ ಒಂದು ಸ್ಪೆಷಲ್ ಮೂಮೆಂಟ್ ಆಗಿತ್ತು. ಅಲ್ಲಿಂದ ನನ್ನೊಂದು ಕಾಂಪಿಟೇಟಿವ್ ಜರ್ನಿ ಸ್ಟಾರ್ಟ್ ಆಯ್ತು.
ಓಕೆ ಓಕೆ ಸೊ ಮೊದಲ ಬಾರಿಗೆ ಒಂದು ರಜತ ಪದಕ, it opened avenues, lot of vistas to you ಅಂತ ತಿಳ್ಕೊಂಡ್ವಿ.
ಹೌದು ಹೌದು, ಖಂಡಿತ.
ಇದು ನಮ್ಮ ಸ್ಟೇಟ್ ನ ಒಂದು ನ್ಯಾಷನಲ್ ಲೆವೆಲ್ ಅಲ್ಲಿ ರೆಪ್ರೆಸೆಂಟ್ ಮಾಡಿದಂತ ಒಂದು ಪ್ರೈಡ್. ನೇಷನ್ ನ ಮೊದಲ ಬಾರಿಗೆ ರೆಪ್ರೆಸೆಂಟ್ ಮಾಡಿದಾಗ to wear that tri colour pride for the first time ಹೇಗನ್ಸ್ತು?
ಒಂದು ಫೈವ್ ಸಿಕ್ಸ್ ಇಯರ್ಸ್ ನಾನು ಕರ್ನಾಟಕಕ್ಕೆ ಆಡ್ತಾ ಇದ್ದೆ. ಅವಾಗಲೂ ಆನ್ ಅಂಡ್ ಆಫ್ ಇದೆ, ಯಾಕಂದ್ರೆ ಬಹಳಷ್ಟು ಸರ್ಜರಿಗಳು ಆಗ್ತಾ ಇತ್ತು. ಎರಡ್ ಸಾವಿರದ ಹನ್ನೆರಡು ಹದಿಮೂರು ಆ ಪೀರಿಯಡ್ ಅಲ್ಲಿ ನನಗೆ ಕಾಲ್ ಬಂತು ಫೆಡರೇಷನ್ ಇಂದ, ಈ ತರ ನಿನ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಸೊ ಒಂದು ಕಾಂಪಿಟೇಷನ್ ನಡೀತಿದೆ ಯುರೋಪ್ನಲ್ಲಿ, ಜರ್ಮನಿಯಲ್ಲಿ ನಡೀತಾ ಇದೆ, ಸೊ ನಿನ್ನ ನಾವು ಆ ಶಾರ್ಟ್ ಲಿಸ್ಟ್ ಮಾಡಿದೀವಿ ಅಂತ. ಸೊ ಆ ಕಾಲ್ ಬರೋವಾಗ ಫಸ್ಟ್ ಟೈಮ್ ನಾನು ಇಂಡಿಯನ್ ಜರ್ಸಿ ಹಾಕೊಳ್ತಾ ಇರೋದು, ಫಸ್ಟ್ ಟೈಮ್ ನಾನು ಆ ಟ್ರೈ ಕಲರ್ನ ವೇರ್ ಮಾಡಿ ಹೋಗ್ತಾ ಇರೋದು ಅಂದ್ ಅಂದಿದ್ದು ಬಹಳ ಬಹಳ ಒಂದು ಸ್ಪೆಷಲ್ ಮೂಮೆಂಟ್ ಆಗಿತ್ತು. ಅಲ್ಲಿ ಹೋಗಿ ನಾನು ಒಂದು ಎರಡು ಮೂರು ಇವೆಂಟ್ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿ ಒಂದು ಬ್ರಾನ್ಸ್ ಮೆಡಲ್ ಗೆದ್ದೆ. ಸೊ that was ಒಂಥರ very memorable, very close to my heart. ಯಾಕಂದ್ರೆ ಇಂಡಿಯಾ, ಭಾರತವನ್ನು ರೆಪ್ರೆಸೆಂಟ್ ಮಾಡಿ ಮೆಡಲ್ ಗೆಲ್ಲೋ ಅನ್ನೋದು it was only a dream ನನಗೆ. ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. I mean Karnataka represent ಮಾಡೋದೇ ಒಂದು ದೊಡ್ಡತನ ಆಗಿತ್ತು ನನಗೆ. ಅದು ಬಿಟ್ಟು ಭಾರತ ರೆಪ್ರೆಸೆಂಟ್ ಮಾಡೋದು ನನಗೆ ನಾನು ಅನ್ಕೊಂಡೇ ಇರಲಿಲ್ಲ. ಸೊ ಅದು ಮಾಡೋವಾಗ ಇನ್ನೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಯಿತು. ಇಲ್ಲ, ಇಷ್ಟು ಜನ ನೋಡ್ತಾ ಇದ್ದಾರೆ, ನಾನು ಭಾರತ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಆ ಟ್ರೈ ಕಲರ್ ನನ್ನ ಚೆಸ್ಟ್ ಮೇಲಿದೆ ಅನ್ನೋದು. ಸೊ ಅದರಿಂದ ಟೂ ತೌಸಂಡ್ ಟ್ವೆಲ್ ಥರ್ಟೀನಿಂದ ನಾನು ಕನ್ಸಿಸ್ಟೆಂಟ್ ಆಗಿ ಜೂನಿಯರ್ ಟೀಮಲ್ಲಿ ಇದ್ದೆ, ಇಂಡಿಯನ್ ಜೂನಿಯರ್ ಟೀಮ್ಗೆ. ಆಮೇಲೆ ಟೂ ತೌಸಂಡ್ ಸಿಕ್ಸ್ಟೀನಿಂದ ಸೀನಿಯರ್ ಟೀಮಿಗೆ ಕ್ವಾಲಿಫೈ ಆದೆ. ಸಿಕ್ಸ್ಟೀನಿಂದ ನಾನು ಇಂಡಿಯಾಗೆ ಸೀನಿಯರ್ ಟೀಮಲ್ಲಿ ಆಡ್ತಾ ಇದ್ದೀನಿ ಇವಾಗ.
ಅಷ್ಟು ಕೋಟ್ಯಾಂತರ ಜನ ಇದ್ದಾರೆ, ಅಷ್ಟು ಜನಸಂಖ್ಯೆಯಲ್ಲೂ you got so many medals. So ಇದು ಇಲ್ಲೇ ನಿಲ್ಲಲ್ಲ, there was no looking back at all totally. ಈ ರೀತಿಯಾದಂಥ ಎಷ್ಟೋ ಜರ್ನಿ, ಎಷ್ಟೋ ಮೈಲಿಗಲ್ಲುಗಳನ್ನ ನೀವು ಭಾರತಕ್ಕಾಗಿ ತಂದು ಕೊಟ್ಟಿದ್ದೀರಾ, ಹಲವಾರು ಪದಕಗಳನ್ನ. So you are the medal man. ನಾವೆಲ್ಲರೂ ನಮ್ಮ ಪ್ರಪಂಚದಲ್ಲೇ ನೋಡೋದೇ ಆದ್ರೆ ಇದು ಮೆಡಲ್ ಮ್ಯಾನ್ ಆಫ್ ಇಂಡಿಯಾ, ಇಂಡಿಯಾನ ರೆಪ್ರೆಸೆಂಟ್ ಮಾಡುವಂತಹ ಅತಿ ದೊಡ್ಡ ಪದಕಗಳ ಒಂದು ಸರದಾರ ಅಂದ್ರೆ ನೀವು. ಆ ಒಂದೊಂದು ಪದಕಕ್ಕೂ ತನ್ನದೇ ಆದಂತಹ ವಿಶೇಷತೆ ಅನ್ನೋದು ಇರುತ್ತೆ. ಫಸ್ಟ್ ಟೈಮ್ ಆ ಚಿನ್ನ ಬಂದಾಗ ಏನ್ ಅನ್ಸ್ತು? ಮೊದಲ ಚಿನ್ನ, ಅದು ಯಾವುದೇ ಒಂದು ಕಾಂಪಿಟಿಷನ್ ಆಗಿರ್ಲಿ, ಹೇಗನ್ನಿಸ್ತು?
ಅಂದ್ರೆ ಎವ್ರಿ ಅಥ್ಲೀಟ್ಗೆ ಆ ಗೋಲ್ಡ್ ಮೆಡಲ್ ಗೆಲ್ಲೋದು ಅನ್ನೋದು it's a dream. ಯಾಕಂದ್ರೆ ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ನಾವು ಅದಕ್ಕೆ ಯಾವಾಗ್ಲೂ ಸ್ವಿಮ್ ಮಾಡೋದು, ಅದಕ್ಕೆ ಯಾವಾಗ್ಲೂ ಟ್ರೈನ್ ಮಾಡೋದು. ಬಟ್ ಗೋಲ್ಡ್ ಅನ್ನೋದು ಅದೊಂದು ಅಲ್ಟಿಮೇಟ್, ಆ ಕಾಂಪಿಟೇಷನ್ ಅಲ್ಲಿ ನಾನೇ ಬೆಸ್ಟ್ ಅಂತ ಹೇಳೋ ಥರ. So first gold medal win ಮಾಡೋವಾಗ ಅದು ಜೂನಿಯರ್ ಲೆವೆಲ್ ಇಂಡಿಯಾಗೆ ಆಡೋವಾಗ್ಲೇ ನಾನು ಒಂದೇ ಸಲ ಐದು ಆರು ಗೋಲ್ಡ್ ಮೆಡಲ್ ಗೆದ್ದಿದ್ದೆ. ಸೊ ಅದು ಒಂಥರ ಒಂದು ಸ್ಪೆಷಲ್ ಮೂಮೆಂಟ್ ಆಗಿತ್ತು. ಇದು ನೆದರ್ಲೆಂಡ್ಸ್ ಅಲ್ಲಿ ನಡೆದಿದ್ದು, ಜೂನಿಯರ್ ವರ್ಲ್ಡ್ ಗೇಮ್ಸ್ ಅಂತ ನಡೆಯುತ್ತೆ ಅಲ್ಲಿ. ಅದರಲ್ಲಿ ನಾನು ಹೋಗೋವಾಗ ನನಗೆ ಅಷ್ಟೊಂದೇನು ಗೊತ್ತಿರಲಿಲ್ಲ ಇಷ್ಟು ಮೆಡಲ್ ಗೆಲ್ತೀನಿ ಅಂತ. ಪ್ಲಸ್ ನಾನಾಗಿರ್ಲಿ, ನನ್ನ ಕೋಚ್ ಆಗಿರ್ಲಿ, ನನ್ನ ಟೀಮ್ ಆಗಿರ್ಲಿ, ನಾವು ಡಿಸೈಡ್ ಮಾಡ್ಕೊಂಡು ಹೋಗಲ್ಲ. ಅಲ್ಲಿ ಹೋಗಿ ನಮ್ಮ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತೀವಿ, ಅದರಲ್ಲಿ ಫಸ್ಟ್ ಟಾಪ್ ತ್ರೀ ಬರೋವಾಗ ಮೆಡಲ್ ಬರುತ್ತೆ. ಬಟ್ ಆ ಒಂದು ಕಾಂಪಿಟೇಷನ್ ತುಂಬಾ ಸ್ಪೆಷಲ್ ಕಾಂಪಿಟೇಷನ್ ಆಗಿತ್ತು. ಯಾಕಂದ್ರೆ ಮೂವತ್ತಿಗಿಂತ ಹೆಚ್ಚು ಕಂಟ್ರೀಸ್ ಭಾಗವಹಿಸ್ತು ಅಲ್ಲಿ. ಅದರಲ್ಲಿ ನಾನು ಏಳು ಚಿನ್ನದ ಪದಕ ಗೆದ್ದೆ, ಅದೇ ಒಂದು ರೆಕಾರ್ಡ್ ಆಯ್ತು. ಮತ್ತೆ ಹತ್ತು ಇವೆಂಟ್ರಲ್ಲಿ ಹತ್ತು ಮೆಡಲ್ ಗೆದ್ದಿದ್ದೆ. ಸೊ ಅದು ಇನ್ನೊಂದು ರೆಕಾರ್ಡ್ ಆಯ್ತು. ಸೊ ಈ ತರ ಒಂದೇ ಇವೆಂಟ್ರಲ್ಲಿ ಎರಡು ಮೂರು ರೆಕಾರ್ಡ್ ಬ್ರೇಕ್ ಆಯ್ತು. ಅದೇ ವರ್ಷ ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಲಿ ಮತ್ತೆ ಇಂಡಿಯನ್ ಸರ್ಕಾರ ಆಗಿರ್ಲಿ ನನಗೆ ನ್ಯಾಷನಲ್ ಅವಾರ್ಡ್ ಕೊಡ್ತು. ಮತ್ತೆ ಕರ್ನಾ ಕರ್ನಾಟಕ ಸರ್ಕಾರ ನನಗೆ ಏಕಲವ್ಯ ಮತ್ತು Karnataka Rajyotsava award, one of the highest civilian awards ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಸೊ ಆ ಅವಾರ್ಡು ನನಗೆ ಬಂತು. ನಾನು ಒನ್ ಆಫ್ the youngest ಆಗಿದ್ದೆ ಆ ಟೈಮ್ನಲ್ಲಿ. ಸೊ ಆ ಚಿನ್ನದ ಪದಕ ನನಗೆ ವೆರಿ ವೆರಿ ಸ್ಪೆಷಲ್ ಮೂಮೆಂಟ್ ಆಗಿತ್ತು ನನಗೆ.
ಇದರ ಜೊತೆಗೆ ಜೀವನದ ನಿಮ್ಮ ಪಯಣದ ಉದ್ದಕ್ಕೂ ಎಲ್ಲ ಸವಾಲುಗಳನ್ನ ನಿಮ್ಮ ಜೊತೆ ನಿಂತು ನೋಡಿ ಹೊಸ ಜೀವನವನ್ನ ಕಟ್ಕೊಡ್ಲಿಕ್ಕೆ ಬುನಾದಿಯನ್ನ ಹಾಕಿದಂತಹ ಕೋಚ್ ನಿಮಗೆ ಆ ಒಂದು ಏಕಲವ್ಯ ಪ್ರಶಸ್ತಿ ಬಂದಾಗ, ಆ ರಾಜ್ಯಂತ ಅತ್ಯಂತ ಪ್ರತಿಷ್ಠಿತ ಸ್ಥಳ ಅದು. ಇನ್ನ ರಾಷ್ಟ್ರೀಯ ಪ್ರಶಸ್ತಿಗಳು ಎದುರಾದಾಗ ಕೋಚ್ನ ಒಂದು ಕಣ್ಗಳಲ್ಲಿ the twinkle, the spark in his eyes ನೀವು ಗಮನಿಸಿದ್ರ? ಹೇಗನ್ಸ್ತು? ಏನ್ ಹೇಳ್ ಬಯಸ್ತೀರಾ ಕೋಚ್ ಬಗ್ಗೆ?
ಖಂಡಿತ ನನ್ನ ಕೋಚ್ ಒಂಥರ ನನ್ನ ಫ್ಯಾಮಿಲಿ ಮೆಂಬರ್ ತರ ಅವ್ರು. ಯಾಕಂದ್ರೆ ನಾನ್ ಚಿಕ್ಕ ವಯಸ್ಸು, ನಾನು ಐದು ನಾಲ್ಕು ಐದು ವಯಸ್ಸಲ್ಲಿರುವಾಗ ಅವ್ರು ನನ್ನ ಸ್ಪಾಟ್ ಮಾಡಿದ್ದು. ಇವಾಗ್ಲೂ ಅಷ್ಟೇ, ಅವರು ಅವ್ರಿಗೆ ಗೊತ್ತು ನಾನು ಏನ್ ಮಾಡಬೇಕು, ಹೆಂಗ್ ಮಾಡಬೇಕು ಅಂತ. So each and every moment ನಂದು ಟ್ರ್ಯಾಕ್ ಮಾಡ್ತಾರೆ. ಸೊ ನಾನು ಸರಿಗ್ ಮಾಡ್ತಾ ಇದ್ದೀನಾ, ಸರಿಗ್ ಮಾಡ್ತಾ ಇಲ್ವಾ, if I am undergoing a pain, if I am not undergoing a pain, ನಾನು ಮೆಡಲ್ ಗೆಲ್ಲೋವಾಗ ಎಷ್ಟು ಸೆಲೆಬ್ರೇಟ್ ಮಾಡ್ತೀನಿ, ನಾನು ಮೆಡಲ್ ಸೋಲೋವಾಗ ಎಷ್ಟು ನಾನು ನನ್ನ ಒಂಥರ ಒಂದು ಸ್ಯಾಡ್ನೆಸ್ ಇರುತ್ತೆ ಅಂತ he is the first person to know. And ಅವರು ನನಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ words, it's very short of words ನನಗೆ. ಯಾಕಂದ್ರೆ he's been there part and parcel. ನಾನು ದೊಡ್ಡ ಏಷ್ಯನ್ ಗೇಮ್ಸ್ ಮೆಡಲ್ ಗೆಲ್ಲೋವಾಗ್ಲೂ ನನ್ನ ಜೊತೆ ಇದ್ದಿದ್ದಾರೆ, ನಾನು ದೊಡ್ಡ ಮಟ್ಟದಲ್ಲಿ ಒಂದು ಸ್ಮಾಲ್ ಮಾರ್ಜಿನಲ್ ಸೋಲೋವಾಗ್ಲೂ ನನ್ನ ಜೊತೆ ಇದ್ದಿದ್ದಾರೆ. ಸೊ ಅವರಿಗೆ ಅದೊಂದು he's been part of my family, he's been part of my life for a very very long time. So ನಾನು ಎಷ್ಟು ಗೆಲ್ತೀನೋ ಅವ್ರಿಗೆ ಅಷ್ಟು ಖುಷಿ ಆಗುತ್ತೆ, ನಾನು ಎಷ್ಟು ಸೋಲ್ತೀನೋ ಅವ್ರು ಆ ರೆಸ್ಪಾನ್ಸಿಬಿಲಿಟಿ ತಗೊಳ್ತಾರೆ. ಇಲ್ಲ ಮೇ ಬಿ ನಾನು ಸರಿ ಇದನ್ನ ಮಾಡಿರಲ್ಲ, ಟ್ರೈನಿಂಗ್ ಮಾಡಿಲ್ಲ, ಅದಕ್ಕೆ ನಿನ್ಗೆ ಅಲ್ಲಿ ಮಿಸ್ ಆಯ್ತು ಅಂತ. So it it's been a very big blessing ನಾನು ಜಾನ್ ಸರ್ ನನ್ನ ಲೈಫಲ್ಲಿ ಇದ್ದು ನನ್ನ ಕೋಚ್ ಆಗಿದ್ದಿದ್ದಕ್ಕೆ.
ಡೆಫಿನೆಟ್ಲಿ ಅ ಬ್ಲೆಸ್ಸಿಂಗ್. ಯಾಕಂದ್ರೆ ಎವ್ರಿ ಪಲ್ಸ್, ನಿಮ್ಮಲ್ಲಿ ಆಗುವಂತ ಚಿಕ್ಕ ಪುಟ್ಟ ಬದಲಾವಣೆಗಳು, ನಿಮ್ಮ ಪ್ರತಿ ಒಂದು requirements, whether it is in your food, in your training, in your strength, stamina, resistance training, ಎಲ್ಲವನ್ನ ಅವರು ಗಮನಿಸ್ತಾ ಇರ್ತಾರೆ. ನಿಮ್ಮ ಪ್ರತಿ ಸೋಲನ್ನ ಅವರ ಸೋಲಂತ ಅಂದುಕೊಳ್ತಾರೆ. ನಿಮ್ಮ ಪ್ರತಿ ಗೆಲುವನ್ನ ಇನ್ನಷ್ಟು ನಿಮ್ಮನ್ನ ಮುಂದೆ ತರಬೇಕು ಅಂತ he molds you. So that man definitely deserves a lot of respect from all of us. ಈ ಜರ್ನಿಯಲ್ಲಿ ನಿಮ್ಮ ತಂದೆ ತಾಯಿ ಬಗ್ಗೆ ನೀವು ಹೇಳೋದಾದ್ರೆ ಆ, ಏನಂತ ಅಂದ್ಕೊಳ್ತೀರಾ? What just started as ಒಂದು ಒಳ್ಳೆ ಇಂಡಿಪೆಂಡೆಂಟ್ ಲೈಫ್ ನ ಮಗುವಿಗೆ ನಾರ್ಮಲ್ ಆಗಿ ಕಟ್ಕೊಡೋ ಅಂತ ಒಂದು ನಿಟ್ಟಿನಲ್ಲಿ ಆರಂಭವಾದಂತ ಒಂದು ಪಯಣ, you the most celebrated personality. ಈಜುಪಟುಗಳು, ಅದರಲ್ಲೂ ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ ಅಂದ್ರೆ you the most celebrated person today. ಹೇಗನ್ಸುತ್ತೆ ತಂದೆ ತಾಯಿಯ ಒಂದು ಇದು, ಆಗ ಅವ್ರು ಅಂದುಕೊಂಡಿದ್ದಕ್ಕೂ ಈಗ ನಿರೀಕ್ಷೆಗೂ ಮೀರಿ ಬೆಳೆದಂತ, ತಮ್ಮ ಸಾಧನೆಗಳನ್ನೆಲ್ಲ ಮೀರಿ ಅವ್ರ ಲೈಫ್ಗೆ ಒಂದು ಹೊಸ ತಿರುವನ್ನ ಕೊಟ್ಟಂತ ಒಂದು ಮಗನ ಕುರಿತಾಗಿ?
ಅಂದ್ರೆ ನನಗೆ ಸಪೋರ್ಟ್ ಸ್ಟಾರ್ಟ್ಸ್ ಫ್ರಮ್ ಹೋಮ್ ಅಂತಾರಲ್ಲ, ಸೊ ಪಿಲ್ಲರ್ ಆಫ್ ಸ್ಟ್ರೆಂತ್ ಅವರೇ. ಅವ್ರಿಲ್ಲ ಅಂದ್ರೆ ನಾನಿಲ್ಲ. ಪ್ಲಸ್ ಅವ್ರು ಕೊಟ್ಟಿರೋ ಅಷ್ಟು ಆ ಕಂಫರ್ಟ್, ಅವ್ರು ಕೊಟ್ಟಿರೋ ಅಷ್ಟು ಆ ಸಪೋರ್ಟ್, ಇನಿಷಿಯಲ್ ಸ್ಟೇಜಲ್ಲಿ ನನಗೆ ಎಷ್ಟು ಪುಷ್ ಮಾಡಬೇಕೋ ಅಷ್ಟು ಪುಷ್ ಮಾಡಿದ್ರು. ಸೊ ಅವರು, I am always blessed. ನಾನು ಯಾವಾಗಲೂ ಅದನ್ನೇ ಹೇಳೋದು, they are the best parents in the world ಅಂತಾನೆ ನಾನು ಹೇಳೋದು. ಯಾಕಂದ್ರೆ ಅವರು ಅವಾಗ ಡಿಸೈಡ್ ಮಾಡಿದ್ರೆ, ಇಲ್ಲ ಒಂದು ಸ್ಪೆಷಲ್ ಸ್ಕೂಲ್ಗೆ ಹಾಕಿ ಒಂದು ನಾರ್ಮಲ್ ಲೈಫ್ ಕೊಡೋಣ ಅಂತ ಅವ್ರು ಅವಾಗ ಡಿಸೈಡ್ ಮಾಡಿದ್ರೆ ನಾನು ಇವತ್ತು ಇಷ್ಟು ದೂರ ಬರ್ತಾನೆ ಇರಲಿಲ್ಲ. ಅವರು ಆ ಚಿಕ್ಕ ವಯಸ್ಸಿನಲ್ಲಿ ಆ ರಿಸ್ಕ್ ತಗೊಂಡ್ರು. ಮತ್ತೆ ಎಷ್ಟು ಸರ್ಜರಿ ಆಗಿರ್ಬೋದು, ಆ ಖರ್ಚುಗಳಾಗಿರ್ಬೋದು ಅಲ್ಲ. ಇನಿಷಿಯಲಿ ನಾನು ಸ್ವಿಮ್ಮಿಂಗ್ ಬರೋವಾಗ ನನ್ನ ಆಚೆ ಕಡೆ ಕರ್ಕೊಂಡೋಗಿರೋದು, ನಂಗೆ ಸ್ಪೆಷಲ್ ನೀಡ್ಸ್ ಇರುವಾಗ ಬೇರೆ ಕಡೆ ಕರ್ಕೊಂಡು ಹೋಗಿರೋದಿರ್ಬೋದು, ಎಲ್ಲ ಅವರು ಅಷ್ಟು ಮಾಡಿದ್ದಕ್ಕೆ ನಾವು ಒಂದು ಒಂದು ಇನ್ ಅ ಸ್ಮಾಲ್ ವೇ ನಾನು ತಿರ್ಗಾ ಕೊಡ್ತಿದ್ದೀನಿ ಅಂತ ಅನಿಸ್ತಾ ಇದೆ ನನ್ಗೆ. ಯಾಕಂದ್ರೆ ಅವ್ರು ಮಾಡಿರೋ ಅಷ್ಟು ನಾನು ಮ್ಯಾಚ್ ಮಾಡಕ್ ಆಗಲ್ಲ, ಬಟ್ ಆ ಒಂದು ಮೆಡಲ್ ಮೂಲಕ ಇಲ್ಲ ಆ ಒಂದು ಭಾರತ ರೆಪ್ರೆಸೆಂಟ್ ಮಾಡಿ ನಾನು ಆ ಮೆಡಲ್ಸ್ ಗೆಲ್ಲೋ ಮೂಲಕ ಒಂದ್ ಸ್ವಲ್ಪ I am giving back ಅನ್ಸ್ತಾ ಇದೆ ನನಗೆ. But my family, my parents are are everything ನನಗೆ.
ಪ್ರಪಂಚಕ್ಕೆ ನಿಮ್ಮನ್ನ ನಿಮ್ಮ ತಂದೆ ತಾಯಿ ಕೊಟ್ರು. You are trying to reintroduce them, reinstill the faith that everything is possible.